ಆಗ ಬಂದಂಗೆ ಈಗೂ ಜನ ಬರ್ತಾಯಿದ್ದಾರೆ. ಆಗ ಹೆಂಗೆ ಬರ್ತಾಯಿದ್ರು ಅದೇ ಥರ ಈಗಲೂ ಬರ್ತಾಯಿದ್ದಾರೆ. ಅವ್ರು ನಮ್ಮಪ್ಪ, ನಮ್ಮ ತಾತ, ನಮ್ಮ ತಾಯಿ ಅವರು ಯಾವ ಥರ ಜನ ನೋಡ್ತಾಯಿದ್ರು ಅದೇ ಥರ ನಾವು ನೋಡ್ಕೊಂಡು ಹೋಗ್ತಾಯಿದ್ದೀನಿ. ನಾನು ಇವತ್ತು ಅಪೆಂಡಿಕ್ಸು, ಜಾಂಡೀಸು, ಗ್ಯಾಸ್ಟ್ರಿಕ್ಕು ಮತ್ತು BP, stroke, ಮೋರ್ಚು ರೋಗ ಥರ ಎಲ್ಲ ಇಲ್ಲಿ ಬರೋರಿಗೆಲ್ಲ ಕೇಳಿದರೆ ಎಲ್ಲ ಆಸ್ಪತ್ರೆ ಲಾಸ್ಟ್ ಮೊಮೆಂಟ್ನಲ್ಲಿ ಬರ್ತಾರೆ, ಫಸ್ಟ್ನಲ್ಲಿ ಯಾರೂ ಬರೋದಿಲ್ಲ. ಬಂದವ್ರು ಕೇಳಿದರೆ ರೆಡಿ ಆಗ್ತಾಯಿದೆ, ನಾವು ರೆಡಿ ಆಗ್ತಾಯಿದ್ದೀವಿ, 20 ದಿವಸದಲ್ಲಿ ಆದ್ವಿ, 40 ದಿವಸದಲ್ಲಿ ಆದ್ವಿ, 2 ತಿಂಗಳು ಒಳಗಡೆ ಆಗಿದೆ ಅಂತ ಹೇಳ್ತಾರೆ. ನಮಗೂ ಅದೊಂದು ನಂಬಿಕೆ ಇದೆ, ನಮಗೂ ಸಂತೋಷ ಇದೆ. ಅದರಿಂದ ಹಿಂಗೆ ಇನ್ನೂ ಕೆಲವು ದಿವಸ ಹಿಂಗೆ ಮುಂದುವರಿಸ್ಬೇಕು ಅನ್ನೋದು ಆಸೆ ಇದೆ. ಈಗ ನಮ್ಮ ಮಕ್ಕಳು ತಯಾರಾಗ್ತಾ ಇದ್ದಾರೆ, ಇನ್ನು ನಾವು ಹೋದರೆ ಅವರು. ಇದು ನಮ್ಮ ಪಾರಂಪರಿಕವಾಗಿ ಬಂದುಬಿಟ್ಟಿದೆ. ಇದು ಶುಗರು ಅಂತ ಇಲ್ಲಿ ಬರ್ತಾರೆ ಜನ. ಶುಗರ್ ಬಂದರೆ ಅದನ್ನು ಕಡಿಪಿಗೆ ಸೊಪ್ಪು ಅಂತಾರೆ. ಕಡಿಪಿಗೆ ಸೊಪ್ಪು ನಮ್ಮ ಹಳ್ಳಿ ಕಡೆ ಆದರೆ ಸಿಗ್ತಾಯಿತ್ತು. ಈಗ ಆ ಹಳ್ಳಿ ಕಡೆ ನಾವು ಹೋಗೋದಿಲ್ಲ. ಈಗ ನಾವು ಅದನ್ನು ಗಂದಿಗೆ ಅಂಗಡಿನಲ್ಲಿ ಕೊಂಡ್ಕೊಂಬಂದು ಕಡಿಪಿಗೆ ಸೊಪ್ಪು ಕುಟ್ಟಿ ಪೌಡ್ರ್ ಮಾಡಿ ಬೆಳಗ್ಗೆ ಒಂದು ಚಮಚ, ಸಂಜೆ ಒಂದು ಚಮಚ ಕೊಟ್ಟು ಶುಗರು, BP ಮತ್ತು ಗ್ಯಾಂಗ್ರೀನಿಗೆ ಅದಕ್ಕೂ ಸಂಬಂಧಪಟ್ಟದ್ದೊಂದು ಮುಲಾಮ್ ತಯಾರು ಮಾಡ್ತಾಯಿದ್ದೀವಿ. ಬೆಣ್ಣೆನಲ್ಲಿ ಮಾಡಿ ಅದನ್ನು ರೆಡಿ ಮಾಡ್ತಾಯಿದ್ದೀವಿ ಶುಗರ್ ಗ್ಯಾಂಗ್ರೀನಿಗೆ. ಮತ್ತು ಮೋರ್ಚು ರೋಗಕ್ಕೆ ಮೂಡುಕೆಟ್ಟಿನ ಗಿಡ ಅಂತ ಒಂದು ಗಿಡ ಸಿಕ್ಕುತ್ತೆ, ಅದನ್ನು ತೊಗೊಂಬಂದು ಅತಿ ಮಧುರ ಮತ್ತು ಶಿಲಾಜಿತ್ತು ಪೌಡ್ರ್ ಮಾಡಿ ಹೊಟ್ಟೆಗೆ ಕೊಡೋದು ಬೆಳಗ್ಗೆ ಸಂಜೆ. ಮತ್ತು ಗ್ಯಾಂಗ್ರೀನ್ ಇರೋರಿಗೆ ಕಾಲಿಗೆ ಬೆಣ್ಣೆ ಮತ್ತು ಕರ್ಪೂರ ಮತ್ತು ಇಂಗ್ಲೀಕ ಮತ್ತು ಇದನ್ನು ಮುಲಾಮ್ ಥರ ಮಾಡಿ ಕೊಡ್ತಾಯಿದ್ದೀವಿ. ಅದು ಭಾಳಷ್ಟು ಜನ ವಾಸಿಯಾಗಿದ್ದಾರೆ. ಮತ್ತು ಇದು ಗ್ಯಾಸ್ಟ್ರಿಕ್ಕು ಮತ್ತು ಅಪೆಂಡಿಕ್ಸು, ಹೊಟ್ಟೆ ಒಳಗಡೆ ಕೂದಲು, ಕಡ್ಡಿ, ಉಗುರು ಈ ಥರ ಸಮಸ್ಯೆಗಳು, ಜಂತುಹುಳುಗಳ ಸಮಸ್ಯೆ ಇದ್ದರೆ ಅದಕ್ಕೆ ನಾವು ಹೋಮ, ಶುಂಠಿ ಮತ್ತು ಹಾಳಕಾಯಿ ಚೂರ್ಣಗಳು ಮಾಡ್ತೀವಿ. ಆಮೇಲೆ ಸೇಂದು ಲವಣ, ಗಾಜು ಲವಣ, ಪಾದ ಲವಣ, ಬಿಡು ಲವಣ, ಈ ಲವಣಗಳನ್ನು ತಂದು ಅದನ್ನು ಪೌಡ್ರ್ ಮಾಡಿ ಕಲಸಿ ಅಪೆಂಡಿಕ್ಸು ಮತ್ತು ಗ್ಯಾಸ್ಟ್ರಿಕ್ಕು ಮತ್ತು ಹೊಟ್ಟೆ ಒಳಗಡೆ ಕೂದಲು, ಕಡ್ಡಿ, ಉಗುರು ಮತ್ತು ಜಂತು ಹುಳುಗಳು ಇದು ತಗೊಂಡೋಗ್ತಾರೆ ಜನ, ಇದು ಚೆನ್ನಾಗಿದ್ದಾರೆ. ಮತ್ತು ಬೆಳ್ಪೋಗೋದು, ಬೀಡಿಂಗ್ ಹೋಗೋದು, ಬಿಳಿ ಬಣ್ಣದ ಶಿಲಾಜಿತ್ತು ಮತ್ತು ಅತಿ ಮಧುರ, ಸುಗಂಧಿ ಬೇರು, ಈ ಮುಟ್ಟಿದ್ರೆ ಮುನಿ, ಈ ತೊಗೊಂಬಂದು ಪೌಡ್ರ್ ಮಾಡಿ ಕೊಟ್ಟರೆ ಅದರಲ್ಲಿ ಬೀಳ್ಪೋಗೋದು, ಬೀಡಿಂಗ್ ಹೋಗೋದು ಮತ್ತು ಅಲ್ಸರು, ಸುಸ್ತು, ಮೈಕೈ ನೋವು ಅದರಲ್ಲಿ ವಾಸಿ ಆಗ್ತಾಯಿದೆ. ಮತ್ತು ಕೀಲು ನೋವುಗಳಿಗೂ ಸಹ, ಕೀಲು ಬಾಯಿ ಇರುವವರಿಗೆ ಅದಕ್ಕೂ ಸಹ ನಾವು ಈ ವಾಮ ಮತ್ತು ಈ ಹಾಳಕಾಯಿ, ನೆಲ್ಲಿಕಾಯಿ, ತಾರಕಾಯಿ ಇದು ಮತ್ತು ಸೇಂದು ಲವಣ ಚೂರ್ಣ ಮಾಡಿ ಬೆಳಗ್ಗೆ ಸಂಜೆ ಅದನ್ನು ಕೊಡ್ತಾಯಿದ್ದೀವಿ. ಮತ್ತು ಮಕ್ಕಳಿಲ್ದಿರ ಇರೋವರೆಗೆ ಮಕ್ಕಳು ಆಗೋದಕ್ಕೆ ಅದು ಬಂದು ಅಶ್ವಗಂಧ ಬೇರು, ಮತ್ತು ರಾಗಿ ಮರದ ಬೇರು ಕುಟ್ಟಿ ಚೂರ್ಣ ಮಾಡಿ ಅದನ್ನು ಕೊಡ್ತಾಯಿದ್ದೀವಿ. ಅದರಲ್ಲಿ ಸುಸ್ತು, ಮೈಕೈ ನೋವು, ಮಕ್ಕಳು ಇಲ್ದಿರೋರಿಗೆ ಮಕ್ಕಳಾಗೋದಕ್ಕೆ ಅದು ಬೇಜಾನ್ ಜನ ಇಲ್ಲಿ ಆಗಿದ್ದಾರೆ, ಬೇಕಾದರೆ ನೋಡ್ಕೋಬೋದು, ಆ ಥರ ಇದೆ. ಮತ್ತು ಈ ಬೇರೆ ಸಮಸ್ಯೆ ಇನ್ನೇನಿರುತ್ತೆ, ಅದು ಒಂಟಿ ತಲೆನೋವು, ದೀರ್ಘಕಾಲದ ತಲೆನೋವು ಅಂತಾರೆ ಕೆಲವ್ರಿಗೆ, ಒಂಟಿ ತಲೆನೋವು ಅಂತಾರೆ. ಆ ಗ್ಯಾಸ್ಟ್ರಿಕ್ ಔಷಧಿನಲ್ಲೇ ಬೇಜಾನ್ ಜನಕ್ಕೆ ತಲೆನೋವು ವಾಸಿ ಆಗ್ತಾಯಿದೆ. ಆ ಥರ ಒಂಟಿ ತಲೆನೋವು ಬಂದು ಮನುಷ್ಯನಿಗೆ ಏನಾನ ಎಡವಟ್ಟಿದ್ರೆ ಅದನ್ನು ನಾವು ಕೊತ್ತಂಬರಿ ಸೊಪ್ಪು ಸಾಧಾರಣವಾಗಿ ಮುಕ್ಕಿನಲ್ಲಿ ಹಾಕಿ ರೆಡಿ ಮಾಡ್ತಾಯಿದ್ವಿ, ದೀರ್ಘಕಾಲದ ತಲೆನೋವು ಇಲ್ದಿರ ಬೇರೆ ಒಂಟಿ ತಲೆನೋವಾಗಿದ್ದರೆ. ಮತ್ತು ಆಸ್ತಮಾ ಅನ್ನೋ ವ್ಯಾಧಿಗಳವರು ಬೇಜಾನ್ ಬರ್ತಾರೆ ಚಳಿಗಾಲದಲ್ಲಿ. ಆಸ್ತಮಾ ಮತ್ತು BP ಲೋಕ ಪೇಷಂಟ್ಗಳಿಗೆ ಅವರಿಗೆ. ಮತ್ತು ಕೆರೆಯಲ್ಲಿ ಹೋಗಿ ಆಡಿ ಸೊಗೆ, ಅಮೃತ ಬಳ್ಳಿ, ಜ್ಯೇಷ್ಠ ಮದ್ದು ಮತ್ತು ಮೂಡ್ಕೆಟ್ಟಿನ ಗಿಡ ಚೂರ್ಣಗಳನ್ನು ಮಾಡಿ ಬೆಳಗ್ಗೆ ಸಂಜೆ ಕೊಡ್ತಾಯಿದ್ದೀವಿ. ಅದು ರೆಡಿ ಆಗ್ತಾಯಿದ್ದಾರೆ. ಈ ಥರ ಬೇಜಾನ್ ಜನ ಪೇಷಂಟ್ ಬರೋದು ಹೋಗೋದು ಇದೆ. ನಮಗೂ ಸರ್ಕಾರದಿಂದ ಯಾವುದು ಸೌಲಭ್ಯ ಇಲ್ಲ. ಅದರಲ್ಲಿ ನಾನು ಅಂಗವಿಕಲನಾಗಿದ್ದೀನಿ, ನನಗೆ ಒಂದು ಕಾಲಿಲ್ಲ, ಸಂಪೂರ್ಣವಾಗಿ ಒಂದು ಕಾಲು ನನಗೆ ಹೋಗಿದೆ. ಅಂದರೆ ನರ ದೌರ್ಬಲ್ಯನಿಂದ ಒಂದು ಕಾಲು ಜಾಸ್ತಿ ದಿವಸ ನಾನು ಹಂಗೆ ಬಿಟ್ಟಿರೋದ್ರಿಂದ ಕೊಲ್ತು ಬಿಟ್ಟು ಕಾಲು ತೆಗೆದು ಬಿಟ್ಟಿದ್ದಾರೆ. ಚರ್ಮ ರೋಗದಲ್ಲಿ 72 ಚರ್ಮ ರೋಗ ಅಂತಾರೆ. ಅದರಲ್ಲಿ ಬಂದು ಸೂರ್ಯಸಸ್ ಅತಿ ಕಠಿಣವಾದ ರೋಗ ಅಂತಾರೆ. ಸೂರ್ಯಸಸ್ಗೆ ಅಲೋಪತಿನಲ್ಲಿ ಭಾಳಷ್ಟು ಆಸ್ಪತ್ರೆಗಳಲ್ಲಿ ಓಡಾಟ ಮಾಡಿ ಎಲ್ಲಿ ವಾಸಿ ಆಗದಿರ ಇರೋದಕ್ಕೆ ನಮ್ಮಂಥವ್ರ ಹತ್ರ, ನಾಟಿ ವೈದ್ಯರ ಹತ್ರ ಬರ್ತಾರೆ. ಸೋರಿಯಾಸಿಸ್ ವಾಸಿ ಮಾಡೋದು ಸಿಂಪಲ್ ಆಗಿ ಕಾಣಿಸ್ತದೆ ನಮಗೆ. ಆದರೆ ಸೂರ್ಯಸಸ್ಸು, ಇಸ್ಪ್ರಿ, ಗಜ್ಜಿ, ಕರ್ಪಾಣಿ ಈ ಥರ 72 ಚರ್ಮ ಕಾಯಿಲೆಗಳಿಗೂ ನಾಟಿ ಔಷಧಿನಲ್ಲಿ ಇದು ವಾಸಿ ಮಾಡ್ಕೋಬೇಕು ಅಂತ ನಾವು ವಾಸಿ ಮಾಡಿದ್ದೀವಿ. ನಮ್ಗೆ ಅನುಭವ ಏನಿದೆ, ವಾಸಿ ಮಾಡ್ಬೋದು, ಅದೇನು ದೊಡ್ಡ ಸಮಸ್ಯೆ ಏನಿಲ್ಲ. ಮತ್ತು ಗ್ಯಾಂಗ್ರೀನ್, ಅದು ಚರ್ಮ ಕಾಯಿಲೆಗೆ ಸಂಬಂಧಪಟ್ಟಿದೆ, ಅದು ಯಾವುದು ದೊಡ್ಡದೇನಿಲ್ಲ. ನರಗಳಲ್ಲಿ ರಕ್ತ ಸಂಚಾರ ಇಲ್ದಿರ ಕಾಲುಗಳೆಲ್ಲ ಕೋಲ್ಡ್ ಆಗಿ ಬಿಟ್ಟಿರ್ತದೆ. ಎಣ್ಣೆಗಳು ಮಸಾಜ್ ಮಾಡಿ ಹೊಟ್ಟೆಗೆ ಔಷಧಿ ಕೊಟ್ಟು ನರಗಳ ದೌರ್ಬಲ್ಯವನ್ನು ಕಡಿಮೆ ಮಾಡಿ, ಮತ್ತು ನರಗಳಲ್ಲಿ ರಕ್ತ ಸಂಚಾರ ಆದರೆ ಕಾಲು ಬಿಸಿ ಬಂದರೆ ಗ್ಯಾಂಗ್ರೀನ್ ವಾಸಿ ಆಗುತ್ತೆ. ಅದಕ್ಕೇನು ಸಾಧಾರಣವಾಗಿದ್ದರೆ ವಾಸಿ ಆಗಿಬಿಡ್ತದೆ, ಅದಕ್ಕೇನು ಕಟ್ ಮಾಡಿ ಅವಶ್ಯಕತೆ ಇಲ್ಲ. ಬೆರಳು ಸಹ ಅಷ್ಟೇ ತೆಗಿಯೋಂಗಿಲ್ಲ, ಅದನ್ನು ಆ ಥರನೇ ರೆಡಿ ಮಾಡ್ಬೋದು ಅದು ಸಾಧ್ಯವಾಗಿದ್ದರೆ. ಕ್ಷಯರೋಗ ಅನ್ನೋದು ಅದು ಹಳೆ ಕಾಲದಿಂದ ಇದೆ. ಮನುಷ್ಯನು ಒಣಗ್ಕೊಂಡು ಹೋಗೋದು, ಅದು ಮನುಷ್ಯ ಸಹ ಬಲ ಕಳ್ಕೊಳ್ಳೋದು, ಕೂತ್ಕೊಳ್ಳೋ ಎದ್ದೇಳೋಕೆ ಕೆಮ್ಮು, ಬಿಟ್ಟು ಬಿಟ್ಟು ಜ್ವರ ಬರೋ ಈ ಥರ ಕ್ಷಯರೋಗ ಅಂತ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ ಅದನ್ನು. ಮನುಷ್ಯ ಶಕ್ತಿಹೀನತನಾಗಿ, ಬಲಹೀನತನಾಗಿ ಹೀನ ಆಗೋಗ್ಬಿಡ್ತಾನೆ, ಕೂತ್ಕೊಳ್ಳೋ ಎದ್ದೇಳೋಕೆ ಆಗೋದಿಲ್ಲ. ಅಂಥ ಮನುಷ್ಯನಿಗೆ ಆಡಿಸೊಗೆ, ಅಮೃತ ಬಳ್ಳಿ, ಜ್ಯೇಷ್ಠ ಮದ್ದು ಮತ್ತು ಇದನ್ನು ಕೊಟ್ಟು ಭಾಳಷ್ಟು ಜನಗಳಿಗೆ ನಾವು ವಾಸಿ ಮಾಡಿದ್ದೀವಿ, ಅದು ವಾಸಿಯಾಗಿದೆ. ಎರಡನೇದು ಬಂದು ಮೂಲವ್ಯಾಧಿ. ಅಂದರೆ ಮೂಲವ್ಯಾಧಿನಲ್ಲಿ 4 ಥರ ಅಂತ ಹೇಳ್ತಾರೆ. ಒಂದು ಮೊಳಕೆ ಬರುತ್ತೆ, ಇನ್ನೊಂದು ಮೋಷನ್ಸ್ ಪ್ರಾಬ್ಲಮ್ ಬರುತ್ತೆ. ಈ ಎರಡಕ್ಕೂ ಬಂದು ಒಂದೇ ಔಷಧಿ. ಒಂದೇ ಔಷಧಿ ಯಾವುದಪ್ಪ ಅಂದರೆ ಮುಟ್ಟಿದ್ರೆ ಮುನಿ ಅಂತ ಕೆರೆಗಳಲ್ಲಿ ಸಿಕ್ಕುವಂಥ ಸೊಪ್ಪೆ. ಅದಕ್ಕೆ ಅತಿ ಮಧುರವನ್ನು ಸೇರಿಸಿ ಚೂರ್ಣ ಮಾಡಿ ಬೆಳಗ್ಗೆ ಸಂಜೆ ಮಜ್ಜಿಗೆಯಲ್ಲಿ ಆಗಲಿ ಬಿಸಿನೀರಿನಲ್ಲಿ ಹಾಕಿ ಕೊಟ್ಟರೆ ಅದು ವಾಸಿ ಆಗ್ಬಿಡ್ತೈತೆ. ಅದು ಹಂಗೆ ಬಿಟ್ಟರೆ ಮುಂದೆ ಕ್ಯಾನ್ಸರ್ಗೆ ಹೋಗೋ ಸಹ ಕ್ಯಾನ್ಸರ್ಗೆ ಹೋಗೋನು ಇರುತ್ತೆ ಅದರಲ್ಲಿ. ಆದರೆ ಪಿಸ್ತೂಲ ಮತ್ತು ಪಿಸ್ತೂಲ ಅನ್ನೋದು ಅದು ಒಂದು ಭಯಂಕರವಾದ ವ್ಯಾಧಿ ಅದು ಪಿಸ್ತೂಲ ಅನ್ನೋದು. ಅದಕ್ಕೆ ಲವಂಗ ಮತ್ತು ಹಿಪ್ಪಳಿ ಮತ್ತು ಮೆಣಸು ಪೌಡ್ರ್ ಮಾಡಿ ಲೋಹಭಸ್ಮ ಮಿಕ್ಸ್ ಮಾಡಿ ಕೊಟ್ಟು ಪಿಸ್ತೂಲನೂ ವಾಸಿಯಾಗುತ್ತೆ. ಅದು ಇದು ಏನೂ ಇಲ್ಲ. ಇಲ್ಲಿ ಬರ್ತಾರೆ, ತೊಗೊಂಡು ಹೋಗ್ತಾ ಇರ್ತಾರೆ. ಇವೆಲ್ಲ ಆ ಕಾಲದಿಂದ ಅನುಭವ ಇದೆ. ಈ ನಮ್ಮ ಹಿರಿಯರು ಹೇಳ್ತಾ ಇದ್ರು, ಈ ರಾಷ್ಟ್ರದ ಮೂಲ ವೈದ್ಯ ಇದು, ಇದರಲ್ಲಿ ಪವರ್ ಇದೆ, ಇದರಲ್ಲಿ ಯಾವುದು ನಮಗೆ ತೊಂದರೆ ಕೊಡೋದಿಲ್ಲ, ಮತ್ತು ಸೈಡ್ ಎಫೆಕ್ಟ್ ಬರೋ ಅಂಥದ್ದು ಯಾವುದೂ ಇರೋದಿಲ್ಲ ಇದರಲ್ಲಿ. ಲವಂಗ ಹಿಪ್ಪಲಿ ಮತ್ತು ಶುಂಠಿ ಇದು ತಿಂದ್ರೂ ಮನುಷ್ಯ ಸಾಯೋದಿಲ್ಲ, ಮತ್ತು ಹಾಳಕಾಯಿ ನೆಲ್ಲಿಕಾಯಿ ತಾರಕಾಯಿ ಇಂಥವು ತಿಂದ್ರೂ ಮನುಷ್ಯನಿಗೆ ಎಫೆಕ್ಟ್ ಆಗೋದಿಲ್ಲ. ಮತ್ತು ಇವೆಲ್ಲ ಇದೇ ಥರನೇ ಇದರಲ್ಲಿ ಬೆಳ್ಳಿ ಚಿನ್ನ ಯಾವುದು ಮಿಕ್ಸ್ ಇರೋದಿಲ್ಲ, ಎಲ್ಲ ಗಿಡಮೂಲಿಕೆಗಳಿಂದ ತಯಾರಾಗೋದೆ. ಇದರಲ್ಲಿ ಯಾವುದು ಸೈಡ್ ಎಫೆಕ್ಟ್ ಇದಿಲ್ಲ. ಇದು ಧೈರ್ಯವಾಗಿ ಮಾಡ್ಬೋದು ಅಂತ ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಟ್ಟಿದ್ದು. ನಾವು ಈಗ ನಮ್ಮ ತಾತ ಆಯಿತು, ನಮ್ಮ ಅಪ್ಪ ಆಯಿತು, ನಮ್ಮ ಅಮ್ಮವರಾದರೂ, ಈಗ ನಾನು ನೆಕ್ಸ್ಟ್ ನಮ್ಮ ಮಕ್ಕಳು ಇದೇ ವಿದ್ಯೆ ಅವರು ಕಲ್ತ್ಕೊಂಡು ಅವರು ಇದನ್ನು ಮಾಡ್ತಾರೆ. ನಮ್ಗೆ ದೇವ್ರ ದಯ, ನಮ್ಮ ಹಣೆ ಬಾರದಲ್ಲಿ ದೇವರು ಇದೇ ಬರ್ತಿದ್ದಾನೆ ಅನ್ನೋದು ನಮಗೆ ಅನಿಸ್ತದ ಇಷ್ಟವರೆಗೂ.